ರಂಜಿತ್, ಇವತ್ತೆಂಟನೇ ದಿನ I think latest update ಏನಿದೆ, ರಾಜತಾಂತ್ರಿಕವಾಗಿ ಏನೆಲ್ಲ ಆಗ್ತಾ ಇದೆ ಅದನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಅಲ್ಲಿ ಆನ್ ಗ್ರೌಂಡ್ ಏನು ನಡೀತಾ ಇದೆ ನಿಮಗೆ ಕಂಡುಕೊಂಡ ಹಾಗೆ?
ಜಯಪ್ರಕಾಶ್ ಶೆಟ್ರೆ, ನೋಡಿ, ಬಹಳ ಪ್ರಮುಖ ಒಂದಿಷ್ಟು ಸೂಕ್ಷ್ಮ ವಿಚಾರಗಳನ್ನ Republic Kannada ನಾವು ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ನೋಡಿ, ಭಾರತ ಮತ್ತು ಪಾಕಿಸ್ತಾನ ಗಡಿ ಪಂಜಾಬ್ ಸುನಾ ಸುಮಾರು ಐನೂರ ಮೂವತ್ತು ಕಿಲೋಮೀಟರ್ ವರೆಗೂ ಕೂಡ ಪಾಕಿಸ್ತಾನದ ಗಡಿ ಭಾರತದ ಗಡಿ ಪಂಜಾಬ್ನಲ್ಲಿದೆ. ಪಂಜಾಬ್ನ ಉದ್ದಕ್ಕೂ ಕೂಡ ಇದೆ. ಅಲ್ಲಿ ಈಗ ರೈತರು ಕಟಾವು ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಕಟಾವು ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಿ ಎಸ್ ಎಫ್ ನ ಯೋಧರು ನಿನ್ನೆ ಹೋಗಿ ಅಲ್ಲಿ ರೈತರಿಗೆ ಎರಡು ದಿನದಲ್ಲಿ ನೀವು ಕಟಾವು ಕೆಲಸವನ್ನ ಮುಗಿಸಬೇಕು ಅಂತೇಳಿ ಹೇಳಿದ್ದಾರೆ. ಎರಡು ದಿನದಲ್ಲಿ ಇಲ್ಲಿ ಸೇನಾ ಆಪರೇಷನ್ ಶುರುವಾಗುತ್ತೆ ಅನ್ನುವ ಸೂಕ್ಷ್ಮತೆಯನ್ನ ಬಿ ಎಸ್ ಎಫ್ ನ ಯೋಧರು ಪಂಜಾಬ್ನ ಗಡಿಯಲ್ಲಿ, ಪಂಜಾಬ್ನ ಗಡಿ ಅಂತ ಹೇಳಿದ್ರೆ ಪಾಕಿಸ್ತಾನದ ಗಡಿ ಅದು, ಆ ಗಡಿಯಲ್ಲಿ ಸೇನಾ ಆಪರೇಷನ್ ಆರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಸೂಕ್ಷ್ಮತೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆಯಲ್ಲಿ ನೋಡಿ, ಪಾಕಿಸ್ತಾನದ ಪರಿಸ್ಥಿತಿ ಹೇಗಾಗಿದೆ ಅಂತ ಕೇಳಿದ್ರೆ, ಈಗ ಗೊಬ್ಬರ ಮತ್ತೆ ಔಷಧಿಗೆ ಹಾಹಾಕಾರ ಪಾಕಿಸ್ತಾನದಲ್ಲಿ ಶುರುವಾಗಿದೆ. ಅದರ ಜೊತೆಗೆ ಸುಮಾರು ಭಾರತದ ಜೊತೆಗೆ ಪಾಕಿಸ್ತಾನ ಮೂರು ಸಾವಿರದ ಎಂಟುನೂರು ಸಾವಿರ ಕೋಟಿಯಷ್ಟು ವ್ಯವಹಾರವನ್ನು ಮಾಡುತ್ತೆ. ಆದ್ರೆ ಈಗ ವಹಿವಾಟು ಸಂಪೂರ್ಣವಾಗಿ ಬಂದಾಗಿರೋದ್ರಿಂದ ಪಾಕಿಸ್ತಾನಕ್ಕೆ ಆರ್ಥಿಕತೆ ಬಹಳ ಪೆಟ್ಟು ಕೊಟ್ಟಿದೆ ಭಾರತ ಜೊತೆಗೆ ಈ ವೈಮನಸ್ಸು. ಅದರ ಜೊತೆಗೆ ನಾವು ಮುಂದುವರೆದು ಗಮನಿಸ್ತಾ ಹೋದ್ರೆ ಭಾರತ ಸೇನಾ ಸನ್ನದ್ಧ ರೀತಿಯಲ್ಲಿ ಸಜ್ಜಿತವಾಗಿ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ನಿಂತ್ಕೊಂಡಿದೆ. ಮತ್ತೊಂದು ಕಡೆಯಲ್ಲಿ ಭಾರತದ ನಿಗೂಢ ನಡೆ ಏನು ಅನ್ನೋದ್ರ ಬಗ್ಗೆ ಪಾಕಿಸ್ತಾನಕ್ಕೆ ಇನ್ನೂ ಕೂಡ ಸ್ವಲ್ಪವೂ ಕೂಡ ಏನು ಎತ್ತ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಮತ್ತೊಂದು ಕಡೆ ಈಗ ಭಾರತ ಫ್ರಾನ್ಸ್ನೊಂದಿಗೆ ಸುಮಾರು ಮೂವತ್ತ ಇಪ್ಪತ್ತಾರು ಸಾರಿ ಇಪ್ಪತ್ತಾರು ವಿಮಾನಗಳನ್ನ ಅಂದ್ರೆ ಯುದ್ಧ ವಿಮಾನಗಳನ್ನ ತೆಗೆದುಕೊಂಡು ಬರೋದಕ್ಕೆ ಈಗ ಆ ಒಡಂಬಡಿಕೆಯನ್ನ ಮಾಡ್ಕೊಂಡಿದೆ. ಹಂಗ್ ನೋಡಿದ್ರೆ ಭಾರತದಲ್ಲಿ ಸುಮಾರು ರಫೇಲ್ ಮೂವತ್ತಾರು ಯುದ್ಧ ವಿಮಾನಗಳಿದ್ದಾವೆ. ಈಗ ಹೆಚ್ಚುವರಿಯಾಗಿ ಇಪ್ಪತ್ತಾರು ರಫೇಲ್ ಯುದ್ಧ ವಿಮಾನಗಳ ಖರೀದಿಗೆ ಈ ಸಮಯದಲ್ಲಿ ಸಹಿಯನ್ನ ಹಾಕಿರೋದು ಬಹಳ ಪ್ರಮುಖವಾದಂತ ವಿಚಾರ. ಮುಂದುವರೆದು ಗಮನಿಸ್ತಾ ಹೋದ್ರೆ ಭಾರತದ ಗಡಿಯಲ್ಲಿ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಸೇನೆಯನ್ನ ನಿಯೋಜನೆ ಮಾಡಲಾಗಿದೆ. ಅದ್ರ ಜೊತೆಗೆ ಐದನೇ ದಿನವೂ ಕೂಡ ಪಾಕಿಸ್ತಾನ ಉರಿ ಸೇರಿದಂತೆ ಪೂಂಚ್ ಸೇರಿದಂತೆ ಆ, ಇನ್ನು ಕುಪ್ವಾರದಲ್ಲಿ ಕದನ ವಿರಾಮವನ್ನ ಉಲ್ಲಂಘಿಸಿ ನಿರಂತರವಾಗಿ ಗುಂಡಿನ ದಾಳಿಯನ್ನ ರಾತ್ರಿಯೂ ಕೂಡ ಮಾಡಿದೆ. ಅಲ್ಲಿದ್ದಂತ ಜನರನ್ನ ಬಂಕರ್ಗಳಿಗೆ ಸ್ಥಳಾಂತರ ಮಾಡಲಾಗಿದೆ. ಉರಿಯಲ್ಲಿದ್ದಂತ ಜನರನ್ನ ಬಂಕರ್ಗಳಿಗೆ ಸ್ಥಳಾಂತರ ಮಾಡಲಾಗಿದೆ. Republic Kannada ಅಲ್ಲೇ ಇದ್ದು ಉರಿಯ ಸಂಪೂರ್ಣ ಚಿತ್ರಣ ಮತ್ತೆ ಅಲ್ಲಿಯ ಗಡಿಯ ಜನರನ್ನ ಮಾತಾಡಿಸುವಂತ ಪ್ರಯತ್ನವನ್ನು ಕೂಡ ನಾವು ಮಾಡಿದ್ದೀವಿ. ಲೇಟರ್ ಆನ್ ಅದನ್ನು ಕೂಡ ನಾವು ನಮ್ಮ Republic Kannadaದಲ್ಲಿ ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಸದ್ಯಕ್ಕಂತೂ ಕ್ಷಣ ಕ್ಷಣಕ್ಕೂ ಕೂಡ ಯುದ್ಧದ ಕಾರ್ಮೋಡ ಕವಿತಾ ಇದೆ. ರಾಜನಾಥ್ ಸಿಂಗ್ ಅದ್ರ ಜೊತೆಗೆ ಆ ಅಜಿತ್ ದೋವೆಲ್ ಕೂಡ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಜೊತೆಗೆ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಈ ಮೀಟಿಂಗ್ ನಲ್ಲಿ ಕೆಲವು ತಂತ್ರಗಾರಿಕೆ ಕುರಿತಾಗಿಯೂ ಕೂಡ ಚರ್ಚೆಗಳಾಗಿದ್ದಾವೆ. ಈಗ ನೀವ್ ಹೇಳ್ದಂಗೆ ಟರ್ಕಿ ಪದದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಕೆಲವು ಕೆಲವು ಸ್ಥಳಗಳಲ್ಲಂತೂ ಬಿ ಎಸ್ ಎಫ್ ಮತ್ತೆ ಸಿ ಆರ್ ಪಿ ಎಫ್ ಜಮ್ಮು ಕಾಶ್ಮೀರದ ಯೋಧರು ನಿರಂತರವಾಗಿ ರಾತ್ರಿ ಹಗಲು ಏನದೇ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಈ ಪಾಪಿ ಪಾಕಿಸ್ತಾನ ಉಗ್ರರಿಗೆ ತಾವು ಸಂಪೂರ್ಣವಾಗಿ ಬೆಂಬಲವನ್ನ ಕೊಡ್ತಾ ಇದೆ ಅನ್ನೋದಕ್ಕೆ ಬಹಳ ಪ್ರಮುಖವಾದಂತಹ ಸಾಕ್ಷಿ ಕೂಡವನ್ನ ಬಯಲಿಗೆಳಿತಾ ಇದ್ದಾರೆ. ಅದರಲ್ಲಿ ಒಬ್ಬ ಪಾಕಿಸ್ತಾನದ ಮಾಜಿ ಕಮಾಂಡರ್ ಈ ದಾಳಿಯಲ್ಲಿ ಆತ ಗೈಡ್ ಮಾಡಿದ್ದ ಅನ್ನೋದ್ರ ಬಗ್ಗೆ ಕೂಡ ಎನ್ ಐ ಅಧಿಕಾರಿಗಳು ಮಾಹಿತಿಯನ್ನ ಹೊರಗಡೆ ತೆಗೆದಿದ್ದಾರೆ. ಒಟ್ಟಾರೆ ಕಾರ್ಯಾಚರಣೆಯ ಜೊತೆಗೆ ಪೆಹಲ್ಗಾಂವ್ನ ದಾಳಿಯ ಸಂಪೂರ್ಣವಾದಂತಹ ರೂಟ್ ಲೆವೆಲ್ ತನಿಖೆಯನ್ನ ಎನ್ ಐ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಕೆಲ ಒಂದು ಸುಮಾರು ನಾಲ್ಕೈದು ಜನರನ್ನ ಈಗ ಸ್ಥಳೀಯರನ್ನ ವಶಕ್ಕೆ ಪಡ್ಕೊಂಡು ಅವರ ವಿಚಾರಣೆ ನಡೀತಾ ಇದೆ. ಮತ್ತೊಂದು ಕಡೆಯಲ್ಲಿ ಈ ಭಯೋತ್ಪಾದಕರನ್ನ ಬಗ್ಗು ಬಡಿಯುವಂತಹ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಈ ಹೊತ್ತಿಗೆ ಇದೆಲ್ಲವೂ ಕೂಡ ಕಾಶ್ಮೀರದಲ್ಲಿ ಕಂಡು ಬರ್ತಾ ಇದೆ. ಜಯಪ್ರಕಾಶ್ ಶೆಟ್ರೆ.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್ ವೀಕ್ಷಕರೇ, ಒಂದು ರಂಜಿತ್, ಇವತ್ತೆಂಟನೇ ದಿನ I think latest update ಏನಿದೆ, ರಾಜತಾಂತ್ರಿಕವಾಗಿ ಏನೆಲ್ಲ ಆಗ್ತಾ ಇದೆ ಅದನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಅಲ್ಲಿ ಆನ್ ಗ್ರೌಂಡ್ ಏನು ನಡೀತಾ ಇದೆ ನಿಮಗೆ ಕಂಡುಕೊಂಡ ಹಾಗೆ.
ಜಯಪ್ರಕಾಶ್ ಶೆಟ್ರೆ ನೋಡಿ, ಬಹಳ ಪ್ರಮುಖ ಒಂದಿಷ್ಟು ಸೂಕ್ಷ್ಮ ವಿಚಾರಗಳನ್ನ Republic Kannada ನಾವು ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ನೋಡಿ, ಭಾರತ ಮತ್ತು ಪಾಕಿಸ್ತಾನ ಗಡಿ ಪಂಜಾಬ್ ಸುನಾ ಸುಮಾರು ಐನೂರ ಮೂವತ್ತು ಕಿಲೋಮೀಟರ್ ವರೆಗೂ ಕೂಡ ಪಾಕಿಸ್ತಾನದ ಗಡಿ ಭಾರತದ ಗಡಿ ಪಂಜಾಬ್ನಲ್ಲಿದೆ. ಪಂಜಾಬ್ನ ಉದ್ದಕ್ಕೂ ಕೂಡ ಇದೆ. ಅಲ್ಲಿ ಈಗ ರೈತರು ಕಟಾವು ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಕಟಾವು ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಿ ಎಸ್ ಎಫ್ ನ ಯೋಧರು ನಿನ್ನೆ ಹೋಗಿ ಅಲ್ಲಿ ರೈತರಿಗೆ ಎರಡು ದಿನದಲ್ಲಿ ನೀವು ಕಟಾವು ಕೆಲಸವನ್ನ ಮುಗಿಸಬೇಕು ಅಂತೇಳಿ ಹೇಳಿದ್ದಾರೆ. ಎರಡು ದಿನದಲ್ಲಿ ಇಲ್ಲಿ ಸೇನಾ ಆಪರೇಷನ್ ಶುರುವಾಗುತ್ತೆ ಅನ್ನುವ ಸೂಕ್ಷ್ಮತೆಯನ್ನ ಬಿ ಎಸ್ ಎಫ್ ನ ಯೋಧರು ಪಂಜಾಬ್ನ ಗಡಿಯಲ್ಲಿ, ಪಂಜಾಬ್ನ ಗಡಿ ಅಂತ ಹೇಳಿದ್ರೆ ಪಾಕಿಸ್ತಾನದ ಗಡಿ ಅದು, ಆ ಗಡಿಯಲ್ಲಿ ಸೇನಾ ಆಪರೇಷನ್ ಆರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಸೂಕ್ಷ್ಮತೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆಯಲ್ಲಿ ನೋಡಿ, ಪಾಕಿಸ್ತಾನದ ಪರಿಸ್ಥಿತಿ ಹೇಗಾಗಿದೆ ಅಂತ ಕೇಳಿದ್ರೆ, ಈಗ ಗೊಬ್ಬರ ಮತ್ತೆ ಔಷಧಿಗೆ ಹಾಹಾಕಾರ ಪಾಕಿಸ್ತಾನದಲ್ಲಿ ಶುರುವಾಗಿದೆ. ಅದರ ಜೊತೆಗೆ ಸುಮಾರು ಭಾರತದ ಜೊತೆಗೆ ಪಾಕಿಸ್ತಾನ ಮೂರು ಸಾವಿರದ ಎಂಟುನೂರು ಸಾವಿರ ಕೋಟಿಯಷ್ಟು ವ್ಯವಹಾರವನ್ನು ಮಾಡುತ್ತೆ. ಆದ್ರೆ ಈಗ ವಹಿವಾಟು ಸಂಪೂರ್ಣವಾಗಿ ಬಂದಾಗಿರೋದ್ರಿಂದ ಪಾಕಿಸ್ತಾನಕ್ಕೆ ಆರ್ಥಿಕತೆ ಬಹಳ ಪೆಟ್ಟು ಕೊಟ್ಟಿದೆ ಭಾರತ ಜೊತೆಗೆ ಈ ವೈಮನಸ್ಸು. ಅದರ ಜೊತೆಗೆ ನಾವು ಮುಂದುವರೆದು ಗಮನಿಸ್ತಾ ಹೋದ್ರೆ ಭಾರತ ಸೇನಾ ಸನ್ನದ್ಧ ರೀತಿಯಲ್ಲಿ ಸಜ್ಜಿತವಾಗಿ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ನಿಂತ್ಕೊಂಡಿದೆ. ಮತ್ತೊಂದು ಕಡೆಯಲ್ಲಿ ಭಾರತದ ನಿಗೂಢ ನಡೆ ಏನು ಅನ್ನೋದ್ರ ಬಗ್ಗೆ ಪಾಕಿಸ್ತಾನಕ್ಕೆ ಇನ್ನೂ ಕೂಡ ಸ್ವಲ್ಪವೂ ಕೂಡ ಏನು ಎತ್ತ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಮತ್ತೊಂದು ಕಡೆ ಈಗ ಭಾರತ ಫ್ರಾನ್ಸ್ನೊಂದಿಗೆ ಸುಮಾರು ಮೂವತ್ತ ಇಪ್ಪತ್ತಾರು ಸಾರಿ ಇಪ್ಪತ್ತಾರು ವಿಮಾನಗಳನ್ನ ಅಂದ್ರೆ ಯುದ್ಧ ವಿಮಾನಗಳನ್ನ ತೆಗೆದುಕೊಂಡು ಬರೋದಕ್ಕೆ ಈಗ ಆ ಒಡಂಬಡಿಕೆಯನ್ನ ಮಾಡ್ಕೊಂಡಿದೆ. ಹಂಗ್ ನೋಡಿದ್ರೆ ಭಾರತದಲ್ಲಿ ಸುಮಾರು ರಫೇಲ್ ಮೂವತ್ತಾರು ಯುದ್ಧ ವಿಮಾನಗಳಿದ್ದಾವೆ. ಈಗ ಹೆಚ್ಚುವರಿಯಾಗಿ ಇಪ್ಪತ್ತಾರು ರಫೇಲ್ ಯುದ್ಧ ವಿಮಾನಗಳ ಖರೀದಿಗೆ ಈ ಸಮಯದಲ್ಲಿ ಸಹಿಯನ್ನ ಹಾಕಿರೋದು ಬಹಳ ಪ್ರಮುಖವಾದಂತ ವಿಚಾರ. ಮುಂದುವರೆದು ಗಮನಿಸ್ತಾ ಹೋದ್ರೆ ಭಾರತದ ಗಡಿಯಲ್ಲಿ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಸೇನೆಯನ್ನ ನಿಯೋಜನೆ ಮಾಡಲಾಗಿದೆ. ಅದ್ರ ಜೊತೆಗೆ ಐದನೇ ದಿನವೂ ಕೂಡ ಪಾಕಿಸ್ತಾನ ಉರಿ ಸೇರಿದಂತೆ ಪೂಂಚ್ ಸೇರಿದಂತೆ ಆ, ಇನ್ನು ಕುಪ್ವಾರದಲ್ಲಿ ಕದನ ವಿರಾಮವನ್ನ ಉಲ್ಲಂಘಿಸಿ ನಿರಂತರವಾಗಿ ಗುಂಡಿನ ದಾಳಿಯನ್ನ ರಾತ್ರಿಯೂ ಕೂಡ ಮಾಡಿದೆ. ಅಲ್ಲಿದ್ದಂತ ಜನರನ್ನ ಬಂಕರ್ಗಳಿಗೆ ಸ್ಥಳಾಂತರ ಮಾಡಲಾಗಿದೆ. ಉರಿಯಲ್ಲಿದ್ದಂತ ಜನರನ್ನ ಬಂಕರ್ಗಳಿಗೆ ಸ್ಥಳಾಂತರ ಮಾಡಲಾಗಿದೆ. Republic Kannada ಅಲ್ಲೇ ಇದ್ದು ಉರಿಯ ಸಂಪೂರ್ಣ ಚಿತ್ರಣ ಮತ್ತೆ ಅಲ್ಲಿಯ ಗಡಿಯ ಜನರನ್ನ ಮಾತಾಡಿಸುವಂತ ಪ್ರಯತ್ನವನ್ನು ಕೂಡ ನಾವು ಮಾಡಿದ್ದೀವಿ. ಲೇಟರ್ ಆನ್ ಅದನ್ನು ಕೂಡ ನಾವು ನಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಸದ್ಯಕ್ಕಂತೂ ಕ್ಷಣ ಕ್ಷಣಕ್ಕೂ ಕೂಡ ಯುದ್ಧದ ಕಾರ್ಮೋಡ ಕವಿತಾ ಇದೆ. ರಾಜನಾಥ್ ಸಿಂಗ್ ಅದ್ರ ಜೊತೆಗೆ ಆ ಅಜಿತ್ ದೋವೆಲ್ ಕೂಡ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಜೊತೆಗೆ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಈ ಮೀಟಿಂಗ್ ನಲ್ಲಿ ಕೆಲವು ತಂತ್ರಗಾರಿಕೆ ಕುರಿತಾಗಿಯೂ ಕೂಡ ಚರ್ಚೆಗಳಾಗಿದ್ದಾವೆ. ಈಗ ನೀವ್ ಹೇಳ್ದಂಗೆ ಟರ್ಕಿ ಪದದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಕೆಲವು ಕೆಲವು ಸ್ಥಳಗಳಲ್ಲಂತೂ ಬಿ ಎಸ್ ಎಫ್ ಮತ್ತೆ ಸಿ ಆರ್ ಪಿ ಎಫ್ ಜಮ್ಮು ಕಾಶ್ಮೀರದ ಯೋಧರು ನಿರಂತರವಾಗಿ ರಾತ್ರಿ ಹಗಲು ಏನದೇ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಈ ಪಾಪಿ ಪಾಕಿಸ್ತಾನ ಉಗ್ರರಿಗೆ ತಾವು ಸಂಪೂರ್ಣವಾಗಿ ಬೆಂಬಲವನ್ನ ಕೊಡ್ತಾ ಇದೆ ಅನ್ನೋದಕ್ಕೆ ಬಹಳ ಪ್ರಮುಖವಾದಂತಹ ಸಾಕ್ಷಿ ಕೂಡವನ್ನ ಬಯಲಿಗೆಳಿತಾ ಇದ್ದಾರೆ. ಅದರಲ್ಲಿ ಒಬ್ಬ ಪಾಕಿಸ್ತಾನದ ಮಾಜಿ ಕಮಾಂಡರ್ ಈ ದಾಳಿಯಲ್ಲಿ ಆತ ಗೈಡ್ ಮಾಡಿದ್ದ ಅನ್ನೋದ್ರ ಬಗ್ಗೆ ಕೂಡ ಎನ್ ಐ ಅಧಿಕಾರಿಗಳು ಮಾಹಿತಿಯನ್ನ ಹೊರಗಡೆ ತೆಗೆದಿದ್ದಾರೆ. ಒಟ್ಟಾರೆ ಕಾರ್ಯಾಚರಣೆಯ ಜೊತೆಗೆ ಪೆಹಲ್ಗಾಂವ್ನ ದಾಳಿಯ ಸಂಪೂರ್ಣವಾದಂತಹ ರೂಟ್ ಲೆವೆಲ್ ತನಿಖೆಯನ್ನ ಎನ್ ಐ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಕೆಲ ಒಂದು ಸುಮಾರು ನಾಲ್ಕೈದು ಜನರನ್ನ ಈಗ ಸ್ಥಳೀಯರನ್ನ ವಶಕ್ಕೆ ಪಡ್ಕೊಂಡು ಅವರ ವಿಚಾರಣೆ ನಡೀತಾ ಇದೆ. ಮತ್ತೊಂದು ಕಡೆಯಲ್ಲಿ ಈ ಭಯೋತ್ಪಾದಕರನ್ನ ಬಗ್ಗು ಬಡಿಯುವಂತಹ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಈ ಹೊತ್ತಿಗೆ ಇದೆಲ್ಲವೂ ಕೂಡ ಕಾಶ್ಮೀರದಲ್ಲಿ ಕಂಡು ಬರ್ತಾ ಇದೆ. ಜಯಪ್ರಕಾಶ್ ಶೆಟ್ರೆ.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್ ವೀಕ್ಷಕರೇ, ಒಂದು ರಂಜಿತ್, ಇವತ್ತೆಂಟನೇ ದಿನ I think latest update ಏನಿದೆ, ರಾಜತಾಂತ್ರಿಕವಾಗಿ ಏನೆಲ್ಲ ಆಗ್ತಾ ಇದೆ ಅದನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಅಲ್ಲಿ ಆನ್ ಗ್ರೌಂಡ್ ಏನು ನಡೀತಾ ಇದೆ ನಿಮಗೆ ಕಂಡುಕೊಂಡ ಹಾಗೆ.
ಜಯಪ್ರಕಾಶ್ ಶೆಟ್ರೆ ನೋಡಿ, ಬಹಳ ಪ್ರಮುಖ ಒಂದಿಷ್ಟು ಸೂಕ್ಷ್ಮ ವಿಚಾರಗಳನ್ನ Republic Kannada ನಾವು ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನೋಡಿ, ಭಾರತ ಮತ್ತು ಪಾಕಿಸ್ತಾನ ಗಡಿ ಪಂಜಾಬ್ ಸುನಾ ಸುಮಾರು ಐನೂರ ಮೂವತ್ತು ಕಿಲೋಮೀಟರ್ ವರೆಗೂ ಕೂಡ ಪಾಕಿಸ್ತಾನದ ಗಡಿ ಭಾರತದ ಗಡಿ ಪಂಜಾಬ್ನಲ್ಲಿದೆ. ಪಂಜಾಬ್ನ ಉದ್ದಕ್ಕೂ ಕೂಡ ಇದೆ. ಅಲ್ಲಿ ಈಗ ರೈತರು ಕಟಾವು ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಕಟಾವು ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಿ ಎಸ್ ಎಫ್ ನ ಯೋಧರು ನಿನ್ನೆ ಹೋಗಿ ಅಲ್ಲಿ ರೈತರಿಗೆ ಎರಡು ದಿನದಲ್ಲಿ ನೀವು ಕಟಾವು ಕೆಲಸವನ್ನ ಮುಗಿಸಬೇಕು ಅಂತೇಳಿ ಹೇಳಿದ್ದಾರೆ. ಎರಡು ದಿನದಲ್ಲಿ ಇಲ್ಲಿ ಸೇನಾ ಆಪರೇಷನ್ ಶುರುವಾಗುತ್ತೆ ಅನ್ನುವ ಸೂಕ್ಷ್ಮತೆಯನ್ನ ಬಿ ಎಸ್ ಎಫ್ ನ ಯೋಧರು ಪಂಜಾಬ್ನ ಗಡಿಯಲ್ಲಿ, ಪಂಜಾಬ್ನ ಗಡಿ ಅಂತ ಹೇಳಿದ್ರೆ ಪಾಕಿಸ್ತಾನದ ಗಡಿ ಅದು, ಆ ಗಡಿಯಲ್ಲಿ ಸೇನಾ ಆಪರೇಷನ್ ಆರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ಸೂಕ್ಷ್ಮತೆಯನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆಯಲ್ಲಿ ನೋಡಿ, ಪಾಕಿಸ್ತಾನದ ಪರಿಸ್ಥಿತಿ ಹೇಗಾಗಿದೆ ಅಂತ ಕೇಳಿದ್ರೆ ಈಗ ಗೊಬ್ಬರ ಮತ್ತೆ ಔಷಧಿಗೆ ಹಾಹಾಕಾರ ಪಾಕಿಸ್ತಾನದಲ್ಲಿ ಶುರುವಾಗಿದೆ. ಅದರ ಜೊತೆಗೆ ಸುಮಾರು ಭಾರತದ ಜೊತೆಗೆ ಪಾಕಿಸ್ತಾನ ಮೂರು ಸಾವಿರದ ಎಂಟುನೂರು ಸಾವಿರ ಕೋಟಿಯಷ್ಟು ವ್ಯವಹಾರವನ್ನು ಮಾಡುತ್ತೆ. ಆದ್ರೆ ಈಗ ವಹಿವಾಟು ಸಂಪೂರ್ಣವಾಗಿ ಬಂದಾಗಿರೋದ್ರಿಂದ ಪಾಕಿಸ್ತಾನಕ್ಕೆ ಆರ್ಥಿಕತೆ ಬಹಳ ಪೆಟ್ಟು ಕೊಟ್ಟಿದೆ ಭಾರತ ಜೊತೆಗೆ ಈ ವೈಮನಸ್ಸು. ಅದರ ಜೊತೆಗೆ ನಾವು ಮುಂದುವರೆದು ಗಮನಿಸ್ತಾ ಹೋದ್ರೆ ಭಾರತ ಸೇನಾ ಸನ್ನದ್ಧ ರೀತಿಯಲ್ಲಿ ಸಜ್ಜಿತವಾಗಿ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ನಿಂತ್ಕೊಂಡಿದೆ. ಮತ್ತೊಂದು ಕಡೆಯಲ್ಲಿ ಭಾರತದ ನಿಗೂಢ ನಡೆ ಏನು ಅನ್ನೋದ್ರ ಬಗ್ಗೆ ಪಾಕಿಸ್ತಾನಕ್ಕೆ ಇನ್ನೂ ಕೂಡ ಸ್ವಲ್ಪವೂ ಕೂಡ ಏನು ಎತ್ತ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಮತ್ತೊಂದು ಕಡೆ ಈಗ ಭಾರತ ಫ್ರಾನ್ಸ್ನೊಂದಿಗೆ ಸುಮಾರು ಮೂವತ್ತ ಇಪ್ಪತ್ತಾರು ಸಾರಿ ಇಪ್ಪತ್ತಾರು ವಿಮಾನಗಳನ್ನ ಅಂದ್ರೆ ಯುದ್ಧ ವಿಮಾನಗಳನ್ನ ತೆಗೆದುಕೊಂಡು ಬರೋದಕ್ಕೆ ಈಗ ಆ ಒಡಂಬಡಿಕೆಯನ್ನ ಮಾಡ್ಕೊಂಡಿದೆ. ಹಂಗ್ ನೋಡಿದ್ರೆ ಭಾರತದಲ್ಲಿ ಸುಮಾರು ರಫೇಲ್ ಮೂವತ್ತಾರು ಯುದ್ಧ ವಿಮಾನಗಳಿದ್ದಾವೆ. ಈಗ ಹೆಚ್ಚುವರಿಯಾಗಿ ಇಪ್ಪತ್ತಾರು ರಫೇಲ್ ಯುದ್ಧ ವಿಮಾನಗಳ ಖರೀದಿಗೆ ಈ ಸಮಯದಲ್ಲಿ ಸಹಿಯನ್ನ ಹಾಕಿರೋದು ಬಹಳ ಪ್ರಮುಖವಾದಂತ ವಿಚಾರ. ಮುಂದುವರೆದು ಗಮನಿಸ್ತಾ ಹೋದ್ರೆ ಭಾರತದ ಗಡಿಯಲ್ಲಿ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಸೇನೆಯನ್ನ ನಿಯೋಜನೆ ಮಾಡಲಾಗಿದೆ. ಅದ್ರ ಜೊತೆಗೆ ಐದನೇ ದಿನವೂ ಕೂಡ ಪಾಕಿಸ್ತಾನ ಉರಿ ಸೇರಿದಂತೆ ಪೂಂಚ್ ಸೇರಿದಂತೆ ಆ, ಇನ್ನು ಕುಪ್ವಾರದಲ್ಲಿ ಕದನ ವಿರಾಮವನ್ನ ಉಲ್ಲಂಘಿಸಿ ನಿರಂತರವಾಗಿ ಗುಂಡಿನ ದಾಳಿಯನ್ನ ರಾತ್ರಿಯೂ ಕೂಡ ಮಾಡಿದೆ. ಅಲ್ಲಿದ್ದಂತ ಜನರನ್ನ ಬಂಕರ್ಗಳಿಗೆ ಸ್ಥಳಾಂತರ ಮಾಡಲಾಗಿದೆ. ಉರಿಯಲ್ಲಿದ್ದಂತ ಜನರನ್ನ ಬಂಕರ್ಗಳಿಗೆ ಸ್ಥಳಾಂತರ ಮಾಡಲಾಗಿದೆ. Republic Kannada ಅಲ್ಲೇ ಇದ್ದು ಉರಿಯ ಸಂಪೂರ್ಣ ಚಿತ್ರಣ ಮತ್ತೆ ಅಲ್ಲಿಯ ಗಡಿಯ ಜನರನ್ನ ಮಾತಾಡಿಸುವಂತ ಪ್ರಯತ್ನವನ್ನು ಕೂಡ ನಾವು ಮಾಡಿದ್ದೀವಿ. ಲೇಟರ್ ಆನ್ ಅದನ್ನು ಕೂಡ ನಾವು ನಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಸದ್ಯಕ್ಕಂತೂ ಕ್ಷಣ ಕ್ಷಣಕ್ಕೂ ಕೂಡ ಯುದ್ಧದ ಕಾರ್ಮೋಡ ಕವಿತಾ ಇದೆ. ರಾಜನಾಥ್ ಸಿಂಗ್ ಅದ್ರ ಜೊತೆಗೆ ಆ ಅಜಿತ್ ದೋವೆಲ್ ಕೂಡ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಜೊತೆಗೆ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಈ ಮೀಟಿಂಗ್ ನಲ್ಲಿ ಕೆಲವು ತಂತ್ರಗಾರಿಕೆ ಕುರಿತಾಗಿಯೂ ಕೂಡ ಚರ್ಚೆಗಳಾಗಿದ್ದಾವೆ. ಈಗ ನೀವ್ ಹೇಳ್ದಂಗೆ ಟರ್ಕಿ ಪದದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಕೆಲವು ಕೆಲವು ಸ್ಥಳಗಳಲ್ಲಂತೂ ಬಿ ಎಸ್ ಎಫ್ ಮತ್ತೆ ಸಿ ಆರ್ ಪಿ ಎಫ್ ಜಮ್ಮು ಕಾಶ್ಮೀರದ ಯೋಧರು ನಿರಂತರವಾಗಿ ರಾತ್ರಿ ಹಗಲು ಏನದೇ ಕೂಂಬಿಂಗ್ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಈ ಪಾಪಿ ಪಾಕಿಸ್ತಾನ ಉಗ್ರರಿಗೆ ತಾವು ಸಂಪೂರ್ಣವಾಗಿ ಬೆಂಬಲವನ್ನ ಕೊಡ್ತಾ ಇದೆ ಅನ್ನೋದಕ್ಕೆ ಬಹಳ ಪ್ರಮುಖವಾದಂತಹ ಸಾಕ್ಷಿ ಕೂಡವನ್ನ ಬಯಲಿಗೆಳಿತಾ ಇದ್ದಾರೆ. ಅದರಲ್ಲಿ ಒಬ್ಬ ಪಾಕಿಸ್ತಾನದ ಮಾಜಿ ಕಮಾಂಡರ್ ಈ ದಾಳಿಯಲ್ಲಿ ಆತ ಗೈಡ್ ಮಾಡಿದ್ದ ಅನ್ನೋದ್ರ ಬಗ್ಗೆ ಕೂಡ ಎನ್ ಐ ಅಧಿಕಾರಿಗಳು ಮಾಹಿತಿಯನ್ನ ಹೊರಗಡೆ ತೆಗೆದಿದ್ದಾರೆ. ಒಟ್ಟಾರೆ ಕಾರ್ಯಾಚರಣೆಯ ಜೊತೆಗೆ ಪೆಹಲ್ಗಾಂವ್ನ ದಾಳಿಯ ಸಂಪೂರ್ಣವಾದಂತಹ ರೂಟ್ ಲೆವೆಲ್ ತನಿಖೆಯನ್ನ ಎನ್ ಐ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಕೆಲ ಒಂದು ಸುಮಾರು ನಾಲ್ಕೈದು ಜನರನ್ನ ಈಗ ಸ್ಥಳೀಯರನ್ನ ವಶಕ್ಕೆ ಪಡ್ಕೊಂಡು ಅವರ ವಿಚಾರಣೆ ನಡೀತಾ ಇದೆ. ಮತ್ತೊಂದು ಕಡೆಯಲ್ಲಿ ಈ ಭಯೋತ್ಪಾದಕರನ್ನ ಬಗ್ಗು ಬಡಿಯುವಂತಹ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇದೆ. ಈ ಹೊತ್ತಿಗೆ ಇದೆಲ್ಲವೂ ಕೂಡ ಕಾಶ್ಮೀರದಲ್ಲಿ ಕಂಡು ಬರ್ತಾ ಇದೆ. ಜಯಪ್ರಕಾಶ್ ಶೆಟ್ರೆ.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್ ವೀಕ್ಷಕರೇ, ಒಂದು.